ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗಾಂಧಿ ಚೌಕ ಪೊಲೀಸ್ ಠಾಣೆ, ವಿಜಯಪುರ ಉಪವಿಭಾಗ, ವಿಜಯಪುರ ಜಿಲ್ಲೆ ಅವರಿಗೆ ಮುಖ್ಯಸ್ಥರು A9 TV Vijayapura. ಮಾನ್ಯರೇ, ವಿಷಯ: ಕಾಣೆಯಾದ ಮನುಷ್ಯ ಬಾಬು ತಂದೆ ಹನುಮಂತ ಭಜಂತ್ರಿ, ವಯ 34 ವರ್ಷ, ಸಾಕಿನ್ ಮದೀನಾ ನಗರ, ವಿಜಯಪುರ. ಇವರ ಚೆಹರೆಯ ವಿವರವನ್ನ ಮತ್ತು ಫೋಟೋವನ್ನ ತಮ್ಮ ದಿನಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಲು ಕೋರಿ. ಉಲ್ಲೇಖ: ಗಾಂಧಿ ಚೌಕ ಪೊಲೀಸ್ ಠಾಣಾ ಮೊಕದ್ದಮೆ ಸಂಖ್ಯೆ 180/2024, ಕಲಂ OOMP ಮನುಷ್ಯ ಕಾಣೆ, BNS 2023. ಈ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 2-12-2024ರಂದು ಬೆಳಗ್ಗೆ 9 ಗಂಟೆಯ ಸುಮಾರಿಗೆ ಕಾಣೆಯಾದ ವ್ಯಕ್ತಿ ತಮ್ಮ ಮನೆಯಿಂದ ಅಂಗಡಿಗೆ ಹೋಗಿ ಹಾಲು ತರುವುದಾಗಿ ಹೇಳಿ ಹೋದನು. ಮರಳಿ ಮನೆಗೆ ಬಾರದೆ ಎಲ್ಲಿಯೋ ಹೋಗಿ ಕಾಣೆಯಾಗಿರುತ್ತಾನೆ. ಈ ಬಗ್ಗೆ ಮೇಲ್ಕಂಡ ಉಲ್ಲೇಖದ ರೀತ್ಯ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿರುತ್ತದೆ. ಕಾಣೆಯಾದ ಮನುಷ್ಯನ ಚೆಹರೆಯ ವಿವರ: ಹೆಸರು ಬಾಬು, ತಂದೆ ಹನುಮಂತ್ ಭಜಂತ್ರಿ, ವಯಸ್ಸು 34 ವರ್ಷ, ಎತ್ತರ ಸುಮಾರು 5-6 ಅಡಿ ಎತ್ತರ, ಮೈಬಣ್ಣ ಗೋಧಿ ಮೈಬಣ್ಣ, ಮೈಕಟ್ಟು ಸಾಧಾರಣ ಮೈಕಟ್ಟು, ಮುಖ ಗುಂಡು ಮುಖ, ಕೂದಲು ಕಪ್ಪು ತಲೆ ಕೂದಲು ಹಾಗೂ ಕಪ್ಪು ಮೀಸೆ ಇರುತ್ತದೆ. ಮಾತನಾಡುವ ಭಾಷೆ ಕನ್ನಡ, ಹಿಂದಿ ಮಾತನಾಡುತ್ತಾನೆ. ಧರಿಸಿರುವ ಬಟ್ಟೆ ತಿಳಿ ಗುಲಾಬಿ ಬಣ್ಣದ ತುಂಬು ತೋಳಿನ ಶರ್ಟ್ ಮತ್ತು ತಿಳಿ ಬಣ್ಣದ ಪ್ಯಾಂಟ್ ಧರಿಸಿರುತ್ತಾನೆ. ಸದರಿ ಕಾಣೆಯಾದ ಮನುಷ್ಯನ ಪತ್ತೆಯ ಸಲುವಾಗಿ ಈ ಮೇಲ್ಕಂಡ ಚೆಹರೆಯ ವಿವರ ಸಹಿತ ಚಿತ್ರವನ್ನ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ತನಿಖೆಗೆ ಸಹಕರಿಸಲು ಕೋರಿದೆ. ವಂದನೆಗಳೊಂದಿಗೆ A9 news.